ಮತ್ತೆ ಕೇಂದ್ರ ಸರ್ಕಾರ ಅಕ್ಕಿ ದರ ಇಳಿಸಿದೆ. ದಾಸ್ತಾನು ಹೆಚ್ಚಳ, ಬೆಲೆ ಏರಿಕೆ ಹಿನ್ನೆಲೆಯಲ್ಲಿ ಈ ಒಂದು ಇಳಿಕೆಯನ್ನ ಮಾಡಿರ್ತಕ್ಕಂಥದ್ದು. ಕೆಜಿಗೆ ಇಪ್ಪತ್ತೆರಡು ಪಾಯಿಂಟ್ ಐದು ಸೊನ್ನೆ ರೂಪಾಯಿ ನಿಗದಿಪಡಿಸಿದ ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರಗಳಿಗೆ, ಅಧೀನ ನಿಗಮಗಳಿಗೆ ಅಕ್ಕಿ ಮಾರಾಟ. ಕೇಂದ್ರ ಸರ್ಕಾರದ ಗೋಡೌನ್ಗಳಿಂದ ಅಕ್ಕಿಯನ್ನ ಮಾರಾಟ ಮಾಡ್ತಿದ್ದಾರೆ. ಖಾಸಗಿಯವರಿಗೆ ಐದು ಟನ್ವರೆಗೆ ಖರೀದಿಗೆ ಕೇಂದ್ರ ಅವಕಾಶ ಕೊಟ್ಟಿದೆ. ಇನ್ನು ಕೇಂದ್ರ ನಿಗಮದಲ್ಲಿ ಸದ್ಯ ಐನೂರ ಐವತ್ತಾರು ಲಕ್ಷ ಮೆಟ್ರಿಕ್ ಟನ್ ಅಕ್ಕಿ ದಾಸ್ತಾನು. ಇದುವರೆಗೂ ಇಪ್ಪತ್ತೆಂಟು ರೂಪಾಯಿಯಂತೆ ಅಕ್ಕಿ ಅಕ್ಕಿಯನ್ನ ಮಾರ್ತಿದ್ದ ಕೇಂದ್ರ ಹರಾಜು ಇಲ್ಲದೆ ಯಾರು ಬೇಕಾದರೂ ಖರೀದಿಸಬಹುದು. ಈಗ ದಿಢೀರಂತ ಮತ್ತೆ ಅಕ್ಕಿ ರೇಟನ್ನ ಕಡಿಮೆ ಮಾಡಿದೆ ಕೇಂದ್ರ ಸರ್ಕಾರ. ಎಸ್, ದಾಸ್ತಾನು ಹೆಚ್ಚಳ, ಬೆಲೆ ಏರಿಕೆ ಹಿನ್ನೆಲೆಯಲ್ಲಿ ಈ ಒಂದು ಇಳಿಕೆ ಮಾಡಿರ್ತಕ್ಕಂಥದ್ದು. ಕೆಜಿಗೆ ಈಗ ಇಪ್ಪತ್ತೆರಡು ಪಾಯಿಂಟ್ ಐದು ಸೊನ್ನೆ ರೂಪಾಯಿಯನ್ನ ಕೇಂದ್ರ ಸರ್ಕಾರ ನಿಗದಿಪಡಿಸಿದೆ. ಇನ್ನು ರಾಜ್ಯ ಸರ್ಕಾರಗಳಿಗೆ, ಅಧೀನ ನಿಗಮಗಳಿಗೆ ಅಕ್ಕಿ ಮಾರಾಟ ಆಗುತ್ತೆ. ಕೇಂದ್ರ ಸರ್ಕಾರದ ಗೋಡೌನ್ಗಳಿಂದ ಈ ಒಂದು ಅಕ್ಕಿ ಮಾರಾಟ ಆಗುವಂಥದ್ದು. ಖಾಸಗಿಯವರಿಗೆ ಐದು ಟನ್ವರೆಗೆ ಖರೀದಿಗೆ ಅವಕಾಶ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ. ಇನ್ನು ಕೇಂದ್ರ ನಿಗಮದಲ್ಲಿ ಸದ್ಯ ಐನೂರ ಅರವತ್ತಾರು ಲಕ್ಷ ಮೆಟ್ರಿಕ್ ಟನ್ ಅಕ್ಕಿ ದಾಸ್ತಾನಾಗಿದೆ. ಇದುವರೆಗೂ ಇಪ್ಪತ್ತೆಂಟು ರೂಪಾಯಿಯಂತೆ ಅಕ್ಕಿ ಅಕ್ಕಿಯನ್ನ ಕೇಂದ್ರ ಸರ್ಕಾರ ಮಾರ್ತಾ ಇತ್ತು.